ಈಗ ಯಾಕೆ ಹೋಯ್ತು? ಇದು ಎತ್ತಿನಹೊಳೆ ಪ್ರಾಜೆಕ್ಟ್ ಮಾಡಿದ ಒಂದು ಕರ್ಮ ಕಾಂಡ ಇದು. ಆನೆಗಳು ಸಿಕ್ ಸಾಯ್ತಿದಾವೆ, ಕಾಳಿಂಗ ಸರ್ಪಗಳು ಸಿಕ್ ಸಾಯ್ತಿದಾವೆ, ಅಲ್ಲಿ ಕಡವೆಗಳಿದಾವೆ, ಸಾಂಬಾರ್ ಅಂತ, ಗೌರಿದಾವೆ ಅಂದ್ರೆ ಕಾಟಿ ಅಂತ, ಅವುಗಳು ಸಕ್ ಸಿಕ್ ಸಾಯ್ತಾ ಇದಾವೆ. ಇದು ಅದೇ ತರ ಆಗ್ತಾ ಇರೋದು ಪಶ್ಚಿಮ ಘಟ್ಟದಲ್ಲಿ.
ಅಲ್ಲ, ಅದ್ರ ಮಧ್ಯೆ ಇವರು ಪೈಪ್ಲೈನ್ ಹಾಕುವತ್ತಿಗೆ ಇವರು ಗೊತ್ತಿರಲಿಲ್ವಾ?
ಆಮೇಲೆ ಹೇಳ್ತೀನಿ ಕೇಳಿ, ಇದು ಮಾನವ ನಿರ್ಮಿತ ಭೂಕುಸಿತ ಆಗಿರೋದು. ಹೀಗೆ ಹೀಗೆ ಈ ರೀತಿ ಇರುತ್ತೆ. ನಾವು ಈಗ ಅವೆರಡು ಕೂಡಿರೋ ಜಾಗದಲ್ಲಿ ಬೆರಳೆಲ್ಲ ಒಂದು ಕಡ್ಡಿಯಲ್ಲಿ ಎಳೆದ್ರೆ ಅವು ಸಪ್ರೇಟ್ ಆಗ್ತದೆ. ಅಂದ್ರೆ ಈಗ ನಾವು ಬ್ರೆಡ್ ಬ್ರೆಡ್ಡಿನ ಮೇಲೆ ಜಾಮ್ ಹಾಕಿರ್ತೀವಲ್ಲ, ಆ ರೀತಿ ಅಲ್ಲಿ ಹೈವೇ ಮಾಡಿರು, ಅಲ್ಲಿ ಕಟ್ ಮಾಡಿರು. ಫಾರ್ಟಿ ಫೈವ್ ಡಿಗ್ರಿಯಲ್ಲಿ ಬೆಟ್ಟಗಳನ್ನ ಕಟ್ ಮಾಡಬೇಕು, ಇವ್ರು ಮಾಡೋದು ನೈಂಟಿ ಡಿಗ್ರಿಯಲ್ಲಿ. ಈ ಇವರ ವ್ಯವಸ್ಥಿತ ಆದ ಒಂದು ದುಡ್ಡೊಡೆಯ ಯೋಜನೆಯಿಂದ ಇಡೀ ಮಲೆನಾಡೆ ನಾಶ ಆಗೋಯ್ತು. ಈ ಎತ್ತಿನಹೊಳೆ ಯೋಜನೆಯಿಂದ ಇಡೀ ನಮ್ಮ ಮಲೆನಾಡಿನ ಪರಿಸರ ಹಾಳಾಯಿತು, ರಸ್ತೆಗಳೆಲ್ಲ ಕಿತ್ಕೊಂಡು ಹೋಗ್ತಾ ಇದ್ದಾವೆ. ಆಮೇಲೆ ಆನೆ ಕಾರಿಡಾರ್ಗಳು ನಾಶ ಆದವು, ಮಲೆನಾಡಿನ ನಿರ್ನಾಮ ಮಾಡ್ತಾ ಇದ್ದಾರೆ. ಭೂಮಿ ಪೂರ್ತಿ ನೀರು ಕುಡಿದು ನೀರನ್ನ ಹೊರಗೆ ಬಿಡ್ತಾ ಇದ್ದಾಗ ಮೇಲಿಂದ ಕೆಲವೇ ಗಂಟೆಯಲ್ಲಿ ಬೀಳ ಐದು ಹತ್ತು ಹದಿನೈದು ಇಂಚು ಮಳೆ ನೀರನ್ನ ಆ ಒಳಗಡೆಯಿಂದ ಒತ್ತಡ ಶುರುವಾಗಿ ನೀರನ್ನ ಒಳಗೆ ಬಿಡಲ್ಲ.
ಮಾನ್ಯ ವೀಕ್ಷಕರೇ, ಮಳೆ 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 ಮಧ್ಯ ಪ್ರಕೃತಿ ವಿಕೋಪ ನೀವಂತೂ ನೋಡ್ತಾನೆ ಇದ್ದೀರಾ. ವಿಶೇಷವಾಗಿ ವಯನಾಡು ನಾವು ಹೋಗ್ಬಿಟ್ರೆ ವಯನಾಡಲ್ಲೆಲ್ಲ ಗುಡ್ಡ ಕುಸ್ಕೊಂಡು ಪೂರ್ತಿ ಬಿದ್ದಿದೆ. ಸಾವಿಗೆ ಎಷ್ಟು ಜನ ಸತ್ತಿದಾರಂತ ಇವತ್ತಿನವರೆಗೂ ಲೆಕ್ಕ ಇಲ್ಲ. ಅದಾದ ನಂತರ ನಮ್ಮ ಅಂಕೋಲಾದಲ್ಲಿ ನಿಮ್ಗೆಲ್ಲ ಗೊತ್ತು, ಮುಖ್ಯವಾದ ಹೈವೇ ಏನಿದೆ ಅಲ್ಲೇ ಗುಡ್ಡ ಕುಸಿದು ಬೀಳುತ್ತೆ. ಸರಿ, ಹಾಗಾದ್ರೆ ಇದು ನಮ್ಮ ಭಾಗನ ಬಿಡ್ತಾ, ಹಾಸನ, ಸಕಲೇಶ್ಪುರ ಈ ಭಾಗನ ಬಿಡ್ತಾ ಅಂತ ನೋಡಿದ್ರೆ, ಸಿರಾಡಿ ಘಾಟನ್ನ ಬಿಡ್ತಾ ಅಂತ ನೋಡಿದ್ರೆ ಅದು ಬಿಡ್ಲೇ ಇಲ್ಲ. ಯಾಕಂತ ಹೇಳಿದ್ರೆ ನನ್ನ ಹಿಂದೆ ನೋಡ್ಬೋದು, ಏನು ಒಂದು ಸರ್ಕಾರ ಬೃಹತ್ ಯೋಜನೆ ಮಾಡಿತ್ತು ಎತ್ತಿನ ಹೊಳೆ ಅಂತ ಹೇಳಿ. ಇದನ್ನ ಸುಮಾರು ಪರಿಸರವಾದಿಗಳು ಅವತ್ತಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ವಿರೋಧಿಸಿದ್ರು. ನಿಮ್ಗೆಲ್ಲ ಗೊತ್ತಿರುತ್ತೆ, ಎತ್ತಿನ ಹೊಳೆ ಪ್ರಾರಂಭವಾದಾಗ ಐದು ಸಾವಿರ ಕೋಟಿ ಬಜೆಟ್ನಿಂದ ಶುರುವಾಗಿದ್ದು ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ಆಗಿದೆ. ಸರ್ಕಾರಗಳು ನಾಲ್ಕ್ ನಾಲ್ಕು ಸರ್ಕಾರಗಳು ಬಂದೋದು, ಎತ್ತಿನ ಹೊಳೆ ಪ್ರಾಜೆಕ್ಟ್ ಮುಗಿಲಿಲ್ಲ. ಸಿಕ್ಕಾಪಟ್ಟೆ ಪರಿಸರವಾದಿಗಳು ಹೋರಾಟ ಮಾಡಿದ್ರು, ಯಾರೂ ಜನ ತಲೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ಇವತ್ ಅದರ ದುಷ್ಪರಿಣಾಮ ಏನಿದೆ ಅದು ಇವತ್ತು ಬೀಳ್ತಾ ಇದೆ. ನೀವು ಅದ್ರ ಹಿಂದೆ ನೋಡ್ಬೋದು, ಹಿಂದೆ ನೋಡ್ಬೋದು ಒಂದು ದೊಡ್ಡ ಪೈಪ್ಲೈನ್ ಇದೆ, ಅದ್ರ ಮೇಲೆ ಗುಡ್ಡ ಇದೆ. ಎತ್ತಿನ ಹೊಳೆ ಪೈಪ್ಲೈನ್ ನ ಈ ರೀತಿ ಸಕಲೇಶ್ಪುರ, ಹಾಸನ ಮತ್ತೆ ಸಿರಾಡಿ ಘಾಟನ್ ತುಂಬಾ ಈ ತರ ಹಾಕೊಂಡು ಹೋಗಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಲ್ಯಾಂಡ್ ಸ್ಲೈಡಿಂಗ್ ಆಗಿರೋದು ನಿನ್ನೆ ಪೂರ್ತಿ ಗುಡ್ಡ ಕುಸಿದಿದೆ. ಇದೇ ಎತ್ತಿನ ಹೊಳೆಯನ್ನ ವಿರೋಧಿಸಿದಂತವರು ವಿಕ್ರಮ್ ಗೌಡ್ರು ಇದ್ದಾರೆ. ನಿಮ್ಗೆಲ್ಲ ಗೊತ್ತಿರುತ್ತೆ, ವಿಕ್ರಮ್ ಗೌಡ್ರು ಪರಿಸರವಾದಿಗಳು, ಹಾಗೆ ಆನೆಯ ಸಂಘದ ಅಧ್ಯಕ್ಷರು. ಹೀಗಾಗಿ ನಾನು ಅವ್ರ ಹತ್ರನೇ ಇವತ್ತು ಕೇಳ್ತಾ ಹೋಗ್ತೇನೆ, ಎತ್ತಿನ ಹೊಳೆ ಯೋಜನೆ ಅಂದ್ರೇನು, ಯಾವಾಗ ಪ್ರಾರಂಭ ಆಯ್ತು, ಇದು ಹಾಸನದಿಂದ ಹಿಡಿದು ಶಿರಾಡಿ ಘಾಟು ಮಧ್ಯೆ ಬರುವಂತ ಸಕಲೇಶ್ಪುರ ಎಲ್ಲವನ್ನು ತಿಂದು ಹಾಕುತ್ತಾ ಇಲ್ವಾ ಅಂತ ಕೇಳುವ. ಯಾಕಂದ್ರೆ ಕೆಲವೊಬ್ರು ಇನ್ನು ಇಲ್ಲಿರುವಂತವ್ರಿಗೆಲ್ಲರಿಗೂ ವಯನಾಡು ಯಾವತ್ತಾದ್ರೂ ಮರು ನೆನಪಿಸುತ್ತಾ ಅನ್ನೋದಕ್ಕೆ ತುಂಬಾ ಜಾಸ್ತಿ ದಿವಸ ಬೇಡ. ಈಗ ನಾವು ನಿಮ್ಗೆ ತೋರಿಸ್ತೇವೆ ಯಾವ ರೀತಿ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಅಂತ ಹೇಳಿ. ಪೂರ್ತಿ
ಎತ್ತಿನಹೊಳೆ ಪ್ರಾಜೆಕ್ಟ್ ಸುಮಾರು ಶುರುವಾಗಿ ಹತ್ತು ಹದಿನೈದು ವರ್ಷ ಇದ್ದಾಗ ಆ ಸಮಯದಲ್ಲಿ ಇದು ಉದ್ಘಾಟನೆಗೆ ಬಂದಾಗ ನನಗೊಂದು ಬೆಳಿಗ್ಗೆ ಫೋನ್ ಬಂತು ಪೊಲೀಸ್ ಸ್ಟೇಷನ್ ಅಂತ, ನೀವು ಎತ್ತಿನಹೊಳೆ ವಿರೋಧಿಗಳ ಯಾರು ಅಂತ. ಹೌದು, ನಾನು ಎತ್ತಿನಹೊಳೆ ವಿರೋಧಿ, ನಾನು ಪರಿಸರವಾದಿ, ವಿರೋಧಿಸ್ತೀವಿ. ನೋಡಿ, ನೀವೇನಾರ ಬಂದು ವಿರೋಧಿಸಿರೆ ನಿಮ್ಮ ಹಿಡಿದು ಅರೆಸ್ಟ್ ಮಾಡ್ತೀವಿ, ಅಷ್ಟೇ ಅಲ್ಲ ಜೈಲಿಗೂ ಹಾಕ್ತೀವಿ, ಕೇಸು ಹಾಕ್ತೀವಿ ಅಂತ ನನಗೆ ಬೆಳಗ್ಗೆ ಫೋನ್ ಬಂತು. ಆಮೇಲೆ ನಾನು ಈ ಹಿಂದೆ ರೈತ ಸಂಘದ ಹೋರಾಟದಲ್ಲೆಲ್ಲ ಸೊ ಕಾಲೇಜ್ ಬಿಟ್ಟು ಹೋಗಿ ಹೋರಾಟಕ್ಕೆ ಸೇರಿಕೊಂಡು ಸುಮಾರು ವರ್ಷ, ಸುಮಾರು ಸತಿ ಜೈಲು, ಆಮೇಲೆ ಕೇಸ್ ಹಾಕ್ಕೊಂಡು ಐದೈದು ವರ್ಷ ಗೋಳಾಡಿದ್ದೆ. ಸಕಲೇಶ್ಪುರಕ್ಕೆ ಹೋ ಸಕಲೇಶ್ಪುರಕ್ಕೆ ಹೋದೆ, ಅಲ್ಲಿ ಇದ್ದಿದ್ದರನ್ನೆಲ್ಲ ಹಿಡಿದು ಅರೆಸ್ಟ್ ಮಾಡ್ತಾಯಿದ್ರು ಆ ಕಾಲದಲ್ಲಿ. ಆಮೇಲೆ ಅದಾದಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಬಂತು, ಏನ ಸಂಪನ್ಮೂಲ ಇದಾಗಿದ್ದರು, ಅವರೊಂದು ಸಭೆ ಕರೆದಿದ್ರು. ಆ ಸಭೆ ಕರೆದಾಗ ನಾವು ಎತ್ತಿನ ಹೊಳೆ ಮತ್ತು ಪರಿ ಇದು ನಮ್ಗೆ ಗೊತ್ತಿತ್ತು, ಮುಂದೆ ಹಿಂಗಾಗುತ್ತೆ ಅನ್ನೋದೊಂದು ಗೊತ್ತಿತ್ತು. ಹಾಗಾಗಿ ಪಶ್ಚಿಮ ಘಟ್ಟ ಉಳಿಸಿ ಅಂತ ಹೇಳಿ ನಾನು ಒಂದು ಸಖತ್ತಾಗಿ ಒಂದು ಭಾಷಣನೂ ಮಾಡಿದ್ದೆ ಅಲ್ಲಿ. ಆವಾಗಲೂ ಹೇಳಿದ್ದೆ, ಇಲ್ಲಿ ನೀರು ಸಾಕಾಗೋದಿಲ್ಲ ನಿಮಗೆ, ಇಲ್ಲಿ ನೀರು ನಿಮ್ಗೆ ಹತ್ತು ಟಿ ಎಮ್ ಸಿ ಅಲ್ಲ, ಇಪ್ಪತ್ತು ಟಿ ಎಮ್ ಸಿ ಅಲ್ಲ, ಹತ್ತು ಟಿ ಎಮ್ ಸಿ ಸಿಕ್ಕೋದು ಕಷ್ಟ, ಸುಮ್ಮನೆ ಯಾಕೆ ಮಾಡ್ತೀರಿ ಅಂತ. ನಮ್ಮದು ಮಾತು ಅದೇನು ಸುಮ್ಮನೆ ಒಂದು ಸಾಂಪ್ರದಾಯಿಕ ಕರೆದಿದ್ರಷ್ಟೇ, ಕರಿಬೇಕು ಅನ್ನೋದು ಒಂದು ಏನೋ ಕರೀತಾರಲ್ಲ ಎಲ್ಲ ಕಡೆ ಕರೆದ್ರು. ಅದಾದಮೇಲೆ ಎತ್ತಿನಹೊಳೆ ಇದು ಆಯಿತು, ದೊಡ್ಡ ದೊಡ್ಡ ಮಿಷಿನ್ಗಳನ್ನೆಲ್ಲ ತಂದರು, ಎಲ್ಲ ಕೊರೆದ್ರು, ಪೈಪ್ಗಳನ್ನ ಮಾಡಿದರು, ಪೈಪ್ಗಳನ್ನ ಇಲ್ಲೇ ಎಲ್ಲ ಮಾಡಿ ಇದು ವೆಲ್ಡ್ ಮಾಡಿ ತಂದು ಹಾಕಿ ಎಲ್ಲ ಹೊರಟು ಹೋದರು. ಆದರೆ ಎತ್ತಿನ ಹೊಳೆ ಏನು ಎತ್ತಿನ ಹೊಳೆ ಇದೆ, ಅದು ನಮ್ಮ ಹಾನ್ಬಾಳ್ ಪಂಚಾಯಿತಿಯ ಅಗ್ನಿಗ್ರಾಮ ಅನ್ನಲ್ಲಿ ಎತ್ತಿನ ಹೊಳೆ ಹುಟ್ಟೋದು. ಇಲ್ಲಿ ನನ್ನ ಬೆನ್ನ ಹಿಂದೆ ಅಲ್ಲಿ ಒಂದು ಮೂರ್ಕಣ್ ಬೆಟ್ಟ ಅಂತ ಒಂದು ಬೆಟ್ಟ ಇದೆ, ಅದರ ಸುತ್ತಳತೆನೆ ಸುಮಾರು ಹತ್ತು ಕಿಲೋಮೀಟರ್ ಸುತ್ತಳತೆ ಇದೆ. ಬೇಸಿಗೆಯಲ್ಲೂ ಆ ಬೆಟ್ಟದ ಸುತ್ತಲೂ ಸುಮಾರು ಹನ್ನೊಂದಕ್ಕೂ ಹೆಚ್ಚು ಕಡೆ, ಹದಿನೈದಕ್ಕೂ ಹೆಚ್ಚು ಕಡೆ ನೀರು ಹೊರಡ್ತದೆ. ಅಲ್ಲಿ ಸುಮಾರು ಈಗಲೇ ಈ ವರ್ಷನೇ ಅಲ್ಲಿ ಮುನ್ನೂರು ಚಿಲ್ಲರೆ ಇಂಚು ಮಳೆ ಆಯಿತು. ಹಿಂದೆ ಒಂದ್ಸತಿ ಆರುನೂರು ಚಿಲ್ಲರೆ ಇಂಚು ಮಳೆ ಆಗಿತ್ತು. ಶೋಲಾ ಬೆಟ್ಟ, ಅದರ ಅದರಲ್ಲಿ ಐದು ನದಿಗಳು ಹುಟ್ಟುತ್ತವೆ. ಮೂರು ನದಿಗಳು ಅರಬ್ಬಿ ಸಮುದ್ರ ಹೋದರೆ, ಎರಡು ನದಿಗಳು ಹೇಮಾವತಿ, ಅಲ್ಲಿಂದ ಕಾವೇರಿ ಸೇರಿ ಬೇ ಬೆಂಗಾಲ್ ಸೇರುತ್ತೆ ಅಂತ ಒಂದು ಜಾಗ. ಅಲ್ಲಿ ಎತ್ತಿನೊಳೆಗೆ ಎತ್ತಿನೊಳೆ ಯೋಜನೆ ಅಂತ ಎತ್ತಿನೊಳೆಗೆ ಅಲ್ದಲೇ ಬೇರೆ ಒಂದು ನಾಲ್ಕೈದು ನದಿಗಳಿಗೆ ಎಲ್ಲ ಇವರು ಡ್ಯಾಮ್ ಮಾಡಿದ್ದಾರೆ. ಆ ಎತ್ತಿನಹೊಳೆ ಯೋಜನೆ ಈ ಪೈಪ್ ಲೈನ್ ಏನಿದೆ ಏನಿದೆ ಇನ್ನೊಂದು ನದಿ, ಇನ್ನು ಕಾಡ್ಮನೆಯಿಂದ ಎರಡು ನದಿಗಳಿಗೆ, ಅದು ಅರಬ್ಬಿ ಸಮುದ್ರ ಕಡೆಗೆ ಹೋಗುವ ನದಿಗಳಿದೆ, ಅದಕ್ಕೆ ಡ್ಯಾಮ್ ಮಾಡಿ ಆ ನೀರಿನ ಥರ ಪೈಪ್ ಲೈನ್ ಇದು.
ಹಿಂದೆ ಕಾಣಿಸ್ತಾ ಇದೆ
ಇನ್ನೊಂದು ಪೈಪ್ ಲೈನ್ ಬೇರೆ ಒಂದಿದೆ, ಎತ್ತಿನಹೊಳೆದು, ಎತ್ತಿನಹೊಳೆ ಕಟ್ಟಿರೋದೇ ಬೇರೆ ಒಂದಿದೆ. ಆದರೆ ಟೋಟಲಿ ಎತ್ತಿನಹೊಳೆ ಯೋಜನೆ ಅಂತ.
ಕುಸ್ತೋಗಿದೆ. ಇದು ಯಾವತ್ತಾಯ್ತು, ಏನಾಯ್ತು ಸರ್?
ಸುಮಾರು ಮೂರು ದಿನದ ಹಿಂದೆ ಅವತ್ತು ರಾತ್ರಿ ಕೆಲವೇ ಗಂಟೆಯಲ್ಲಿ ಆರು ಇಂಚು ಮಳೆ ಬಂತು ಇಲ್ಲಿ, ಕೆಲವೇ ಗಂಟೆಯಲ್ಲಿ, ಒಂದೆರಡು ಗಂಟೆಯಲ್ಲಿ. ಆಮೇಲೆ ಏನಾಗಿತ್ತು ಅಂದರೆ, ಈ ಇವರು ರಸ್ತೆ ಮಾಡೋಕ್ಕಿಂತ ಮೊದಲು ಮೊದಲು ಇಲ್ಲಿ ಬಸ್ಗಳು ಓಡಾಡ್ತಿದ್ದು, ಮನುಷ್ಯರು ಓಡಾಡ್ತಾ ಇದ್ದು, ಇಲ್ಲಿ ಈ ಈ ರಸ್ತೆಯಲ್ಲಿ ಆನೆಗಳು ಓಡಾಡ್ತಾ ಇದ್ದು. ಇಲ್ಲಿ ಹಲಸಿನ ಹಣ್ಣು ತಿನ್ನೋಕ್ಕೆ ಅಂತ ವೆಸ್ಟರ್ನ್ ಘಾಟಿಂದ ಈ ಸಮಯದಲ್ಲಿ ಆನೆಗಳು ಬರ್ತವೆ. ಮತ್ತೆ ಹಲಸಿನ ಹಣ್ಣು ಮುಗಿದ ಕೂಡಲೇ ಆನೆಗಳು ಅವು ಪಾಡಿಗೆ ಅವು ಹೋಗ್ತವೆ. ಇದು ಆನೆ ಕಾರಿಡಾರು ಹೌದು, ಅದು ಆನೆಗಳು ತಿರುಗ್ತಿರೋದು ದಾರಿ ಅದು. ಆಮೇಲೆ ಏನಾಯಿತು, ಇವರು ಒಂದೇ ಒಂದು ರ ಚರಂಡಿ ಮಾಡಲಿಲ್ಲ, ಟ್ರೆಂಚ್ ಹೊಡಿಲಿಲ್ಲ, ರಸ್ತೆ ಸೈಡ್ ಇದ್ದಿದ್ನೆಲ್ಲ ಮುಚ್ಚಾಕಿದ್ರು. ಈಗ ಏನು ಕುಸ್ತು ಹೋಗಿದ್ದು ಈಗ ನಿಮ್ಗೆ ಕಾಣ್ತಾ ಉಂಟಲ್ಲ ಹಿಂದೆ, ನನ್ನ ಬೆನ್ನ ಹಿಂದೆ ಅಲ್ಲಿ ಒಂದು ಚಿಕ್ಕದೊಂದು ಮೋರಿ ಇತ್ತು, ನಾವು ಮೋರಿ ಅಂತೀವಿ, ಸಣ್ಣ ಬ್ರಿಡ್ಜ್ ಇತ್ತು, ಅದನ್ನ ಇವರು ಮುಚ್ಚಾಕಿರು.
ಹಿಂದೆ
ಆ ನೂರು ವರ್ಷದಲ್ಲಿ ಇಲ್ಲಿ ಇದಕ್ಕಿಂತ ಜಾಸ್ತಿ ಮಳೆ ಬಂದಿರೋದು ಉದಾಹರಣೆ ಉಂಟು ಇಲ್ಲಿ. ಅವಾಗೇನು ಆಗಲಿಲ್ಲ, ಅದಿರಲಿ. ಆಮೇಲೆ ಏನಾಯಿತು, ಎಲ್ಲ ಪೂರ್ತಿ ಬಂದ್ ಮಾಡಿದರು. ಆ ಜಾಗ ಒಂದು ಸ್ವಲ್ಪ ಈ ರೀತಿ ಗುಂಡಿ ಇರೋದು, ಹೀಗೆ ಯು ಶೇಪ್ ಇರೋ ಜಾಗ. ಮೇಲಿಂದ ಬಂದ ನೀರು ಅದು ಈಗ ಮಳೆ ಶುರು ಆದಮೇಲೆ ಮೇಲೆ ಜಲ ಹೊರಡುತ್ತೆ. ಜಲ ಅಂದರೆ ಭೂಮಿ ಒಳಗಿಂದ ನೀರು ಉಕ್ಕುತ್ತೆ. ಆ ಜಲದ ನೀರು ಸಿಕ್ಕಾಪಟ್ಟೆ ಬಂದು ಇಲ್ಲಿ ಸ್ಟಾಕ್ ಆಗ್ತಾ ಇತ್ತು. ಸ್ಟಾಕ್ ಆಗಿ ಆ ರಸ್ತೆ ತಳಭಾಗದಲ್ಲಿ ಏನಿದೆ ಅಲ್ಲಿ ಅಲ್ಲಿ ನೀರು ಹೊರಡ್ತಾ ಇತ್ತು. ಇದು ಮಲೆನಾಡು. ಮಲೆನಾಡಲ್ಲಿ ಹೆಚ್ಚು ಕಡಿಮೆ ಜಾಸ್ತಿ ಇರೋದು ತಳದಲ್ಲಿ ಜೇಡಿ ಮಣ್ಣು, ಅದ್ರ ಮೇಲೆ ಒಂದು ಕೆಂಪು ಮಣ್ಣು, ಒಂದು ಮೂರು ಅಡಿ, ನಾಲ್ಕು ಅಡಿ, ಐದು ಅಡಿ, ಹತ್ತು ಅಡಿ ಅಷ್ಟು ಹೈಟ್ ಇರುತ್ತೆ. ಆ ಮೊನ್ನೆ ಒಂದೇ ಸತಿ ಒಂದೇ ರಾತ್ರಿ ಒಂದೇ ಗಂಟೆಯಲ್ಲಿ ಸುಮಾರು ಐದು ಆರು ಇಂಚು ಮಳೆ ಬಂತು ಇಲ್ಲಿ. ಅದು ಎಷ್ಟು, ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ಇಲ್ಲೆಲ್ಲ ನಮ್ಮಲ್ಲೆಲ್ಲ ಐದೂವರೆ ಆರು ಇಂಚು ದಾಖಲಾಗಿದೆ. ಆ ಹೆವಿ ನೀರು ಬಂದಾಗ ಒಳಗಡೆ ನೀರಿನ ನೀರು ಸ್ಟಾಕ್ ಆಯಿತು. ಒಂದೇ ಸತಿ ಭೂಕುಸಿತ ಆಯಿತು. ಭೂಕುಸಿತ ಆಗಿ ನೋಡಿ ಅದು ಎಷ್ಟು ಅದೃಷ್ಟ ಚೆನ್ನಾಗಿದೆ ಅಂದರೆ, ಬೆಳಗ್ಗೆ ಆರು ಗಂಟೆ ಸಮಯದಲ್ಲಿ ಒಂದು ಆಟೋ ಪಾಸಾಗಿದೆ. ಆಟೋ ಪಾಸಾಗಿ ಐದು ಸೆಕೆಂಡು ಇಲ್ಲ, ಅವನು ಹೇಳ್ತಾನೆ ಆಟೋ ಇವನು, ನನಗೇನೋ ಸೌಂಡ್ ಆಯ್ತು ಹಿಂದ್ಗಡೆ, ಬಾರಿ ಡಮ್ ಅಂತ ಸೌಂಡ್ ಬಂತು. ಅಷ್ಟೊತ್ತಿಗೆ ಇದು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಇದು ಹಾರ್ಲೆ ಎಸ್ಟೇಟ್ ಅಂತ, ಇದು ಹಿಂದೆ ಬ್ರಿಟಿಷ್ ಕಾಲದ ಎಸ್ಟೇಟು. ಅಲ್ಲಿ ಅದು ಓವರ್ ಫ್ಲೋ ಆಗಿ ಕಟ್ಟೆ ಹೊಡ್ಕೊಂಡು ಹೋಯ್ತು. ಆಮೇಲೆ ಏನು ಎತ್ತಿನಹೊಳೆ ಎತ್ತಿನಹೊಳೆ ಪ್ರಾಜೆಕ್ಟ್ ಉಂಟಲ್ಲ, ಅದೇನು ಯಾರಿಗೇನು ನೀರು ಕೊಡಬೇಕು ಅಂತ ಏನು ಮಾಡಿದ್ದಲ್ಲ, ಪೂರ್ತಿ ಏನು ಮಾಡಿದರು ಇದೊಂದು ವ್ಯವಸ್ಥಿತವಾಗಿ ಒಂದು ಹದಿನೈದು ಇಪ್ಪತ್ತು ವರ್ಷದವರೆಗೂ ಯಾವ್ಯಾವ ಸರ್ಕಾರಗಳು ಬರ್ತವೆ, ಆ ಸರ್ಕಾರಗಳು ಈ ಎತ್ತಿನಹೊಳೆ ಯೋಜನೆದು ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿನ ಮಾಡ ಮುಗಿಸೋದಾದರೆ ಇದು ಯಾವತ್ತ ಮಾಡಿ ಮುಗಿಸ್ಬೋದಿತ್ತು. ಆದರೆ ಇನ್ನೂ ಇದಕ್ಕೆ ಇನ್ನೂ ಒಂದು ಹತ್ತು ಕೋಟಿ ಹತ್ತು ಸಾವಿರ ಕೋಟಿ ಬೇಕು ಅಂತ ಕಾಣ್ತದೆ. ಅಷ್ಟೇ ಅಲ್ಲ, ಅದು ಹೋಗಲಿ, ಈ ಎತ್ತಿನಹೊಳೆ ಯೋಜನೆಯಿಂದ ಇಡೀ ನಮ್ಮ ಮಲೆನಾಡಿನ ಪರಿಸರ ಹಾಳಾಯಿತು, ರಸ್ತೆಗಳೆಲ್ಲ ಕಿತ್ಕೊಂಡು ಹೋಗ್ತಾ ಇದ್ದಾವೆ. ಆಮೇಲೆ ಆನೆ ಕಾರಿಡಾರ್ಗಳು ನಾಶ ಆದವು, ಮಲೆನಾಡಿನ ನಿರ್ನಾಮ ಮಾಡ್ತಾ ಇದ್ದಾರೆ. ಅರಸೀಕೆರೆ ಅರಸೀಕೆರೆಯಲ್ಲಿ ಫುಲ್ ಬರ ಬಂದು ಒಂದು ಕಾಲದಲ್ಲಿ ಯಾವಾಗಲೂ ಅಲ್ಲಿ ಒಂದು ತೊಟ್ಟು ಕುಡಿಯೋಕೆ ನೀರಿಲ್ಲ. ಈ ಇವರ ವ್ಯವಸ್ಥಿತ ಆದ ಒಂದು ದುಡ್ಡೊಡೆಯ ಯೋಜನೆಯಿಂದ ಇಡೀ ಮಲೆನಾಡೆ ನಾಶ ಆಗೋಯ್ತು.
ಈಗ ವಯನಾಡಲ್ಲಿ ಮತ್ತೆ ಅಂಕೋಲಾದಲ್ಲಿ ಮೊನ್ನೆ ಭೂ ಕುಸಿತ ಆಯ್ತು, ವಯನಾಡಲ್ಲಿ ನೂರಾರು ಜನ ಸತ್ತಿದ್ದಾರೆ. ಆ ರೀತಿ ಮಲೆನಾಡಲ್ಲೂ ಆಗುತ್ತಂತೀರ?
ಏನು ಭೂಕುಸಿತ, ಏನು ಲ್ಯಾಂಡ್ ಸ್ಲೈಡಿಂಗ್ ಆಗ್ತದಲ್ಲ, ಅದರಲ್ಲಿ ಎರಡು ಥರ ಇದೆ. ಒಂದು ಮಾನವ ನಿರ್ಮಿತ ಆ, ಭೂಕುಸಿತಗಳು ಇಲ್ಲ ಲ್ಯಾಂಡ್ ಸ್ಲೈಡಿಂಗ್ ಅಂತ. ಇನ್ನೊಂದು ಪ್ರಕೃತಿಯಿಂದ, ಅದು ಸಾ ಪ್ರಕೃತಿಯಿಂದ ಅಂತ ಹೇಳ್ಬೋದು, ವಿಕೋಪ ಅಂತಲೂ ಹೇಳ್ಬೋದು.
ವಿಕೋಪದಿಂದ.
ಅದು ಹೇಗೆ ಹೇಳ್ಬೋದು ಅಂದರೆ, ಅತೀ ಮಳೆಯಾದಾಗ ಗುಡ್ಡ ಬೆಟ್ಟಗಳಲ್ಲಿ ಇಲ್ಲಿ ಏನು ಬ ಅದರಲ್ಲೂ ಈ ಆಗಸ್ಟ್ ಟೈಮಲ್ಲೇ ಜಾಸ್ತಿ ಲ್ಯಾಂಡ್ ಸ್ಲೈಡಿಂಗ್ ಆಗೋದು. ಆವಾಗ ಏನಾಗ್ತದೆ, ಈ ಭೂಮಿ ಪೂರ್ತಿ ನೀರು ಕುಡಿದು ನೀರನ್ನ ಹೊರಗೆ ಬಿಡ್ತಾ ಇದ್ದಾಗ ಮೇಲಿಂದ ಕೆಲವೇ ಗಂಟೆಯಲ್ಲಿ ಬೀಳ ಐದು ಹತ್ತು ಹದಿನೈದು ಇಂಚು ಮಳೆ ನೀರನ್ನ ಆ ಒಳಗಡೆಯಿಂದ ಒತ್ತಡ ಶುರುವಾಗಿ ನೀರನ್ನ ಒಳಗೆ ಬಿಡಲ್ಲ. ಒಳಗೊಂದ್ಸತಿ ನೀರು ಕುಡಿದ ಮೇಲೆ ಭೂಮಿ ನೀರನ್ನ ಒಳಗೆ ತಗೊಳಕ್ಕಿಲ್ಲ. ಆವಾಗ ಏನಾಗ್ತದೆ, ಮೇಲಿಂದ ಬಂದ ಆ ನೀರನ್ನ ಇಳಿಜಾರಲ್ಲಿ ಅದು ನೀರು ಫ್ಲೋ ಆಗಾಕ ಹರಿಯಕ್ಕೆ ಶುರು ಆಗ ಆ ಸಮಯದಲ್ಲಿ ಎಲ್ಲಿ ಓಪನ್ ಜಾಗ ಇರ್ತದೆ ಅಲ್ಲಿ ಬೆಟ್ಟಗಳು ಒಡೆದು ಆವಾಗ ಮಣ್ಣು ಕಲ್ಲು ಎಲ್ಲ ಅದರಲ್ಲೂ ಕೋಟ್ಯಾಂತರ ಲೀಟರ್ ನೀರು ಅದ್ರ ಜೊತೆನೇ ಬರುತ್ತೆ. ಅದು ಪ್ರಕೃತಿ, ಇದು ಪ್ರಕೃತಿಯಿಂದ ಆಗ ಅಂಥದ್ದು. ಅದು ಸ್ವಾಭಾವಿಕ. ಪಶ್ಚಿಮ ಘಟ್ಟಗಳಲ್ಲಿ ಅದು ಸ್ವಾಭಾವಿಕ. ಪಶ್ಚಿಮ ಘಟ್ಟ ಇರ್ಬೋದು, ಹಿಮಾಲಯ ಇರ್ಬೋದು. ಅಲ್ಲಿ ಮಾನವ ನಿರ್ಮಿತ ಅಂದರೆ ನೋಡಿ, ಪೈಪ್ ಲೈನು ಅಲ್ಲಿ ಹೈವೇ ಮಾಡಿರು, ಅಲ್ಲಿ ಕಟ್ ಮಾಡಿರು, ಫಾರ್ಟಿ ಫೈವ್ ಡಿಗ್ರಿಯಲ್ಲಿ ಬೆಟ್ಟಗಳನ್ನ ಕಟ್ ಮಾಡಬೇಕು. ಇವ್ರು ಮಾಡೋದು ನೈಂಟಿ ಡಿಗ್ರಿಯಲ್ಲಿ. ಆವಾಗ ಭಾರಿ ಮ ಮತ್ತೊಂದು ಇಲ್ಲಿ ನಮ್ಮಲ್ಲಿ ತಳದಲ್ಲಿ ಜೇಡಿ ಮಣ್ಣು, ಅದರಿಂದ ಮೇಲೆ ಕಪ್ಪು ಇಲ್ಲ ಕೆಂಪು ಮಣ್ಣು ಐದು ಹತ್ತಡಿ ಎತ್ತರದಲ್ಲಿ ಇರ್ತದೆ. ಹೀಗೆ ಹೀಗೆ ಈ ರೀತಿ ಇರುತ್ತೆ. ನಾವು ಈಗ ಅವೆರಡು ಕೂಡಿರೋ ಜಾಗದಲ್ಲಿ ಬೆರಳೆಲ್ಲ ಒಂದು ಕಡ್ಡಿಯಲ್ಲಿ ಎಳೆದ್ರೆ ಅವು ಸಪ್ರೇಟ್ ಆಗ್ತದೆ. ಅಂದರೆ ಈಗ ನಾವು ಬ್ರೆಡ್ ಬ್ರೆಡ್ಡಿನ ಮೇಲೆ ಜಾಮ್ ಹಾಕಿರ್ತೀವಲ್ಲ ಆ ರೀತಿ ಇವೇನು ಒಂದಕ್ಕೊಂದು ಕೂಡಿಲ್ಲ. ಆ ಜೇಡಿ ಮಣ್ಣು ಅಲ್ಲಿ ಕಾಣ್ತಾ ಇದಲ್ಲ, ಜೇಡಿ ಮಣ್ಣು ಇದು ಕೆಳಗಡೆ ಕೆಂಪು ಮಣ್ಣು ನೋಡಿ ಎರಡು ಇಲ್ಲ ಮೂರು ಅಡಿ ಎತ್ತರದಲ್ಲಿದೆ, ಕೆಲವು ಕಡೆ ಹದಿನೈದು ಅಡಿ ಎತ್ತರ ಇದೆ. ಆವಾಗ ಏನಾಗುತ್ತೆ, ಅವು ಅವೆರಡು ಏನು ಕೂಡಿದಿಲ್ಲ, ಅವು ಬೇರೆ ಬೇರೆ ಸಪ್ರೇಟ್ ಅವು. ಆವಾಗ ಅದ್ರ ಮಧ್ಯದಲ್ಲಿ ನೀರು ನುಗ್ತದೆ. ಜೇಡಿ ಮಣ್ಣು ಉಂಟಲ್ಲ, ಒಂದ್ಸತಿ ನೀರು ಕುಡಿದ ಮೇಲೆ ಮತ್ತೆ ಒಳಗೆ ನೀರು ಎಳ್ಕೊಳಕ್ಲ, ಅದು ಈಗ ಮೇಲಿಂದ ಬಂದು ನೀರನ್ನು ಬಿಡ್ತದೆ. ನಾವು ಈಗ ಒಂದು ಪಾತ್ರೆಗೆ ನೀರು ಸುರಿದಾಗೆ ಪಾತ್ರೆ ತುಂಬಿದ ಮೇಲೆ ಏನಾಗ್ತದೆ, ಉಕ್ಕಿ ಹೋಗ್ತದೆ. ಇದು ಅದೇ ಥರ ಆಗ್ತಾ ಇರೋದು ಪಶ್ಚಿಮ ಘಟ್ಟದಲ್ಲಿ.
ಅಲ್ಲ, ಅದು ಮತ್ತೆ ಇವರು ಪೈಪ್ಲೈನ್ ಹಾಕುವತ್ತಿಗೆ ಇವ್ರಿಗೆ ಗೊತ್ತಿರ್ಲಿಲ್ವಾ?
ಆಮೇಲೆ ಹೇಳ್ತೀನಿ ಕೇಳಿ, ಇದು ಮಾನವ ನಿರ್ಮಿತ ಭೂಕುಸಿತ ಆಗಿರೋದು. ಏನು ನಮ್ಮ ಇವರು ಆಟ ಆಡ್ತಿದ್ದಾರೆ, ನಮ್ಮ ಮಲೆನಾಡಿನಲ್ಲಿ ಮಲೆನಾಡಿನ ನೀರು ಬೇಕು, ಮಲೆನಾಡಿನ ಮರಳು ಬೇಕು, ಮಲೆನಾಡಿನ ಮರಗಳು ಬೇಕು. ಇವರು ನಮ್ಮ ನಮ್ಮ ನಾವು ಈ ಹಿಂದೆ ನಮ್ಮ ಹೋರಾಟಕ್ಕೆ ಇವರು ಅರೆಸ್ಟ್ ಮಾಡಿರು, ಕೆಲವ್ರನ್ನೆಲ್ಲ ಕೇಸ್ ಹಾಕಿರು, ಎಲ್ಲ ಮಾಡಿರಲ್ಲ. ಈಗ ಅದಕ್ಕೆ ಉತ್ತರ ಕೊಡ್ಬೇಕು. ಈಗ ಅವರಿಗೇನೋ ಬೇರೆ ಮಂತ್ರಿ ಆಗಿದ್ದಾರೆ, ಅವ್ರು ಏನು ಹೇಳ್ತಾರೆ ನಾನು ಕೇಳ್ಬೇಕು. ಯಾಕೆಂದ್ರೆ ಸಕಲೇಶ್ಪುರದಲ್ಲಿ ನಾನು ಅವ್ರನ್ನ ಉದ್ದೇಶ ಮಾಡಿ ಇದೇ ವಿಚಾರ ಹೇಳಿದ್ದೆ ನಾನು. ಇದು ಆಗಿದೆ ನೋಡಿ, ಇದು ಮಾತ್ರ ಅಲ್ಲ, ಇನ್ನೂ ಬೇರೆ ಕಡೆ ಸಣ್ಣ ಪುಟ್ಟ ಆಗಿದೆ. ಇದು ಇವೆಲ್ಲ ಮಾನವ ನಿರ್ಮಿತ. ಅಲ್ಲಿ ಅಲ್ಲಿ ಏನಾಗಿದೆ ದೊಡ್ಡ ತಪ್ಪಲೆಯಲ್ಲಿ, ಅದು ಹೈವೇರ್ ಮಾಡಿರೋದು. ಹೈವೇರ್ ಹೇಗೆ ನೈಂಟಿ ಡಿಗ್ರಿ ಕತ್ತರಿಸಿದ್ದಾರೆ, ಫಾರ್ಟಿ ಫೈವ್ ಡಿಗ್ರಿ ಕತ್ತರಿಸ್ಬೇಕಿತ್ತು. ಆದರೂ ಅದೇನು ನಡೀತಿರ್ಲಿಲ್ಲ. ಆದ್ರೂ ಹೇಳೋದು ನಾನು, ಅಂಕೋಲದಲ್ಲಿ ಆಗಿರೋದು ಅದೇ ಸೇಮ್. ನಾನು ಈ ಈ ಒಂದೆರಡು ವರ್ಷದ ಹಿಂದೆ ನಾನು ಆ ಮಾರ್ಗದಲ್ಲಿ ಬರ್ಬೇಕಾದ್ರೆ ಗೋವಾದಿಂದ ಯಾವುದೋ ಒಂದು ಆಫ್ ರೋಡಿಗೆ ಹೋಗಿದ್ದೆ ಗೋವಾಕ್ಕೆ. ಅಲ್ಲಿ ಬರ್ಬೇಕಾದ್ರೆ ನಾನು ಅಲ್ಲಿ ನಿಂತ್ಕೊಂಡು ನೋಡಿ, ಇದು ಒಂದು ಇದು ಯಾವುದೋ ಒಂದು ಇದು ಯಾರನ್ನಾರು ಸಾಯ್ಸಕ್ಕೆ ಈಗ ಮಾಡ್ಕೊಂಡಾರೆ ಅಂತೇಳಿ ಮಾತಾಡ್ಕೊಂಡ್ ಬಂದಿದ್ದು. ಅದು ಹಾಗೆ ಆಯಿತು. ಆಮೇಲೆ ರೈಲ್ವೆ, ಮಂಗಳೂರು ಬೆಂಗಳೂರು ರೈಲ್ವೆ ಏನಿದೆ ಅದು ನಮ್ಮ ಪಶ್ಚಿಮ ಘಟ್ಟವನ್ನು ತೆಗಿಯಕ್ಕಾಗೆ ಮಾಡಿರೋದು, ಅದರಿಂದ ಕುಸಿತ ಆಗಿದೆ. ಏನು ರೈಲ್ವೆಗೆ ದೂರ ಜಾಗ ಕೊಟ್ಟಿದ್ದಾರೆ, ಅದರಿಂದ ದಾಟಿ ಐದು ಒಂದು ಐದು ಆರು ಎಕರೆ ವರ್ಷ ವರ್ಷ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾಯಿದೆ. ಈಗ ರೈಲ್ ನಿಲ್ಸಿದ್ದಾರೆ, ಆನೆಗಳು ಸಿಕ್ಸ್ ಆಯ್ತಿದಾವೆ, ಕಾಳಿಂಗ ಸರ್ಪಗಳು ಸಿಕ್ಸ್ ಆಯ್ತಿದಾವೆ, ಅಲ್ಲಿ ಕಡವೆಗಳಿದಾವೆ, ಸಾಂಬಾರ್ ಅಂತ, ಗೌರಿದಾವೆ ಅಂದರೆ ಕಾಟಿ ಅಂತ, ಅವುಗಳು ಸಕ್ ಸಿಕ್ಸ್ ಆಗ್ತಾ ಇದಾವೆ. ಎಲ್ಲವನ್ನು ಸ್ಟಾಪ್ ಮಾಡಬೇಕು. ಎತ್ತಿನಹೊಳೆ ಏನು ಯೋಜನೆ ಇದೆ ನೋಡಿ, ಆ ಪೈಪಿನ ಪೈಪ್ ಹಾಕಿದಾರಲ್ಲ, ಪೈಪಿನ ಕೆಳಗಡೆ ನೀರು ಪಾಸ್ ಆಗ್ತದೆ. ಇವರು ಅಲ್ಲಿ ಭಾರಿ ಹೊಂಡ ಹೊಡೆದಿದ್ದಾರೆ, ಬಂದ್ ನೀರೆಲ್ಲ ಅಲ್ಲಿಂದ ಒಳಗಡೆ ಫ್ಲೋ ಆಗ್ತದೆ. ಇವರಿಗೆ ಒಂದು ಅಲ್ಲಿಂದ ಏನು ಅಲ್ಲಿಂದ ಆ ಇದ್ರವರೆಗೂ ಅಲ್ಲಿ ಕೆಳಗಡೆ ಎತ್ತಿನ ಹೊಳೆ ಇದೆ, ಅಲ್ಲಿವರೆಗೂ ಇವರಿಗೆ ಒಂದು ಕಾಂಕ್ರೀಟ್ ಒಂದು ಟ್ರೆಂಚ್ ಮಾಡೋಕ್ಕಾಗ್ಲಿಲ್ವಾ? ಏನು ಏನು ಇವ್ರ ಹತ್ರ ಹಣ ಇಲ್ವಾ? ಆಮೇಲೆ ಈ ಮೋರಿ ಯಾಕೆ ಮುಚ್ಚಾಕಿರು? ಮೋರಿ ಸರಿ, ಒಂದು ನೂರು ವರ್ಷದ ಇತಿಹಾಸ ತಗೋಣ. ಈ ಎಸ್ಟೇಟಿಗೆ ಒಂದು ನೂರು ವರ್ಷದ ಇತಿಹಾಸ ಇದೆ, ಇದು ಬ್ರಿಟಿಷ್ ಅನ್ ಮಾಡಿದ ಎಸ್ಟೇಟ್. ನೂರು ವರ್ಷದಿಂದ ಹೋಗ್ದಿಲ್ದದ್ದು ಇಲ್ಲಿ ಇದರಿಂದ ಇದರಂತ ಭಯಂಕರ ಮಳೆ ಬಂದಿ ಬಂದಿದೆ ಇಲ್ಲಿ. ಈಗ ಯಾಕೆ ಹೋಯ್ತು? ಈಗ ಯಾಕೆ ಹೋಯ್ತು? ಇದು ಎತ್ತಿನಹೊಳೆ ಪ್ರಾಜೆಕ್ಟ್ ಮಾಡಿದ ಒಂದು ಕರ್ಮ ಕಾಂಡ ಇದು.
ನೋಡಿ, ಇದೆಲ್ಲ ಭೂಮಿ ಓಪನ್ ಆಗಿದೆ.
ಈ ಈ ನೋಡಿ, ಇದು ಓಪನ್ ಆಗಿ ಇಲ್ಲಿಂದ ಕೆಳಗೆ ಒಂದು ಕಿಲೋಮೀಟರ್ ಹೋದ್ರೆ ಎತ್ತಿನಹೊಳೆ ಬರ್ತದೆ, ಎತ್ತಿನಹೊಳೆಗೆ ಹೋಗ್ತದೆ. ಎತ್ತಿನಹೊಳೆಯಿಂದ ಇದಿಷ್ಟು ಶಿರಾಡಿ ಘಾಟಿಗೆ ಹೋಗ್ತದೆ. ಶಿರಾಡಿ ಘಾಟಿಯಿಂದ ಆ ಏನು ಸುಬ್ರಹ್ಮಣ್ಯದಿಂದ ಬರೋ ನದಿ ಉಂಟಲ್ಲ ಕುಮಾರಧಾರೆ, ಈ ನದಿಗೆ ಎತ್ತಿನಹೊಳೆಗೆ ಅಲ್ಲಿಗೆ ಕೆಂಪೊಳೆ ಅನ್ನೋದು ಕುಮಾರಧಾರೆ ಹೋಗ್ತದೆ. ಕುಮಾರಧಾರೆ ಹೋಗಿ ಅಂಗಡಿ ಹತ್ರ ನೇತ್ರಾವತಿ ಸೇರುತ್ತದೆ. ನೇತ್ರಾವತಿಯಿಂದ ಇದು ಅರಬ್ಬಿ ಸಮುದ್ರಕ್ಕೆ ಹೋಗ್ತದೆ ಇದು.